ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ. ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ Mysore ಬಂದಿಗೆ ಕರೆಯನ್ನ ನೀಡಿದಂಥದ್ದು ಅತ್ಯುತ್ತಮವಾದಂಥ ಕೆಲಸ. ನಮಗೊಂದು ಕಡೆ ಅಳಕಿತ್ತು, ಬಂದು ಹೇಗಾಗುತ್ತಪ್ಪ ಏನಾಗುತ್ತಪ್ಪ ಅಂತೇಳಿ. ಆದ್ರೆ ಈ ದಿನ ಬಂದಾಗಿರ್ತಕ್ಕಂಥದ್ದು ನೋಡಿ ಬಹಳ ಸಂತೋಷ ಆಗ್ತಾ ಇದೆ. ಬಹಳ ಯಶಸ್ವಿ ಬಂದಿದ್ದು. ನಾನು ಎಲ್ಲ ಭಾಗದಲ್ಲೂ ಬೆಳಿಗ್ಗೆ 7:45 8 ಗಂಟೆಗೆ ಪ್ರಾರಂಭ ಮಾಡಿದ್ರು. ನಾವು ಎಲ್ಲ ಕಡೆ ಬಂದು ತಿರ್ಗಾ ಮತ್ತೆ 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 1 ಗಂಟೆ ತನಕ ಎಲ್ಲ ಕಡೆ ರೋಡ್ಗಳು ಮಾಡಿದ್ರು. ಈ ಮಟ್ಟಿಗೆ ಬಂದು ಯಾವಾಗಲೂ ಆಗಿರ್ಲಿಲ್ಲ. ರಿಂಗ್ ರೋಡಿಂದ ಹಿಡಿದು ಎಲ್ಲ ಭಾಗಗಳಲ್ಲೂ ಕೂಡ ಬಂದಾಗಿದೆ. ವಾಲಂಟಿಯರ್ ಆಗಿ ಜನ ತಾವು ತಾವೇ ಬಂದ್ಗಳನ್ನ ಮಾಡಿದ್ದಾರೆ. ಈ ಮಟ್ಟಿಗೆ ನಾನು ಹಲವಾರು ಬಂದ್ಗಳನ್ನ ನೋಡಿದ್ದೆ. ಈ ಮಟ್ಟಿಗೆ ಬಂದಾಗಿರೋದು ನಿಜವಾಗ್ಲೂ ಕೂಡ ಬಹಳ ಸಂಪೂರ್ಣ ಯಶಸ್ವಿಯಾದಂತ ಬಂದಾಗಿದೆ ಇದು. ಇದು ಎಲ್ಲರೂ ಕೂಡ ಯಾರು ಅಂಬೇಡ್ಕರ್ ಬಗ್ಗೆ ಬೇರೆ ದೃಷ್ಟಿಗಳನ್ನ ಇಟ್ಕೊಂಡಿದ್ರು, ಬೇರೆ ತರ ಮಾತನಾಡ್ತಾ ಇದ್ರು, ಅವರೆಲ್ಲರೂ ಕೂಡ ಎಚ್ಚರ ಕೊಡ್ತಕ್ಕಂಥ ಕಾರ್ಯ ಅನ್ನೋದನ್ನ ನಾವೆಲ್ಲ ಮರೆಯೋಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಎಂತ ಅದ್ಭುತವಾದಂಥ ಸಂವಿಧಾನ ಅಂತ ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಇದು ಗೊತ್ತಾಗುತ್ತೆ. ಅಮೆರಿಕ ದೇಶದ ಸುಪ್ರೀಂ ಕೋರ್ಟ್ ಜಡ್ಜು ಭಾರತದ ಸಂವಿಧಾನ ಅತ್ಯುತ್ತಮವಾದ ಸಂವಿಧಾನ ಅಂತ ಅಮೆರಿಕ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿದ್ದಾರೆ. ಅಂಬೇಡ್ಕರ್ ಅವರು ಎಂತ ಜ್ಞಾನಿ ಅನ್ನೋದಕ್ಕೆ ಕೊಲಂಬಿಯಾ ಯೂನಿವರ್ಸಿಟಿ ಅವರ ಜನ್ಮದಿನವನ್ನ ಜ್ಞಾನಿಗಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಅಂತ ಅತ್ಯುತ್ತಮವಾದಂಥ ಸಂವಿಧಾನ ನಮಗೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ, ಬಡತನ ಇದೆ, ಅನೇಕ ನೋವುಗಳಿದ್ದಾವೆ, ಅನೇಕ ಬಡವರು ನಾನಾ ರೀತಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೂ ನಾವು 142 ಕೋಟಿ ಜನ ನಾವು ನೆಮ್ಮದಿಯಾಗಿ ಬದುಕು ನಡೆಸ್ತಾ ಇದ್ದೇವೆ. ಎಲ್ಲ ಸಮಸ್ಯೆಗಳ ಮಧ್ಯೆಯೂ ಕೂಡ ನಾವು ನೆಮ್ಮದಿಯಾಗಿದ್ದೇವೆ. ಅದಕ್ಕೆ ಕಾರಣ ಅಂತ ಅತ್ಯುತ್ತಮವಾದ ಸಂವಿಧಾನ. ಇವತ್ತು ಬಾಂಗ್ಲಾದೇಶ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಸಿರಿಯಾ ಇರ್ಬೋದು, ಈ ಆಫ್ರಿಕನ್ ಕಂಟ್ರೀಸ್ಗಳಿರ್ಬೋದು, ಅಲ್ಲಿ ಪರಿಸ್ಥಿತಿಗಳನ್ನ ನೋಡಿದಾಗ ಅಲ್ಲಿ ಮಕ್ಕಳ ಕೈಗೆ ಗನ್ಗಳನ್ನ ಕೊಟ್ಟು ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಅರಾಜಕತೆ, ಅಲ್ಲಿ ನಡೀತಕ್ಕಂಥ ದೌರ್ಜನ್ಯಗಳನ್ನ ನೋಡಿದಾಗ ಇಷ್ಟು ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ಭಾರತ 142 ಕೋಟಿ ಜನ ನಾವು ನೆಮ್ಮದಿಯಾಗಿದ್ದೇವೆ ಅಂತಕ್ಕಂಥದ್ದಕ್ಕೆ ಕಾರಣ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ.
ಆ ಸಂವಿಧಾನದಿಂದ ಇವತ್ತೆಲ್ಲ ನಾವೆಲ್ಲ ನೆಮ್ಮದಿಯಾಗಿದ್ದೇವೆ. ಇಂಥ ಒಂದು ಒಳ್ಳೆಯ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಇದನ್ನ ಈ ಮನು ಸಂಸ್ಕೃತಿಯವರಿಗೆ ಇವ್ರುಗಳಿಗೆ ಇದು ಇಷ್ಟ ಇಲ್ಲ. ಅವರು ಸಾವರ್ಕರಿಂದ ಹಿಡಿದು ಮನು ಸಂಸ್ಕೃತಿಯ ಎಲ್ಲರೂ ಕೂಡ ಅವತ್ತು ಸಂವಿಧಾನನ ವಿರೋಧ ಮಾಡಿದ್ರು. ನಮ್ದೇ ಬೇರೆ ಸಂವಿಧಾನ ಇದೆ, ನಮ್ಮ ಸಂವಿಧಾನ ನಮ್ದೇನೆ ಅಂತ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರು. ಮಹಿಳೆಯರಿಗೆ ಸಮಾನತೆಯನ್ನ, ಮಹಿಳೆಯರಿಗೆ ಕಾನೂನನ್ನ ಮಾಡುವಾಗ ಮುಂದುವರೆದ ಮಹಿಳೆಯರನ್ನ ಬಿಟ್ಟು ಪ್ರತಿಭಟನೆ ಮಾಡಿಸ್ತಂತವ್ರು ಈ ಮನುವಾದಿಗಳು. ಆ ಮಹಿಳೆಯರಿಗೆ ಏನು ಗೊತ್ತು, ನಮ್ಮ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆಯನ್ನ ನೀಡ್ತಾ ಇದ್ದಾರೆ ಅಂತ. ಆ ರೀತಿಯಂತ ವರ್ತನೆಗಳನ್ನ ಅವತ್ತಿಂದ ವಿರೋಧಿಸ್ಕೊಂಡು ಬಂದ್ರು ಸಂವಿಧಾನಕ್ಕೆ. ಇವತ್ತಿಗೂ ಅವ್ರಿಗೆ ಸಹನೆ ಇಲ್ಲ. ಇವತ್ತಿಗೂ ಕೂಡ ಅವ್ರಿಗೆ ಬಹಳಷ್ಟು ಸಂಕಟ ಇದೆ. ಈ ಅವ್ರಿಗೆ ತಾವೇ ಮೇಲಿರ್ಬೇಕು, ಮಿಕ್ಕವರೆಲ್ಲ ಈ ಪಾದದ ಕೈ ಕೆಳಗಡೆ ದುಡಿದು ಇವ್ರನ್ನ ಹಿಂದೆ ಏನು ಹಳ್ಳಿಗಳಲ್ಲಿ ಹಸು ಕರೆಯೋನ್ ಯಾರು, ಬೆಣ್ಣೆ ಮಾಡೋನ್ ಯಾರು, ಭತ್ತ ಬೆಳೆಯೋನ್ ಯಾರು, ರಾಗಿ ಬೆಳೆಯೋನ್ ಯಾರು, ಎಲ್ಲರೂ ಮನೆ ಬಾಗಿಲು ಕೊಡ್ತಾ ಇದ್ರು. ಆ ರೀತಿಯಾದಂತ ಪರಿಸ್ಥಿತಿನೇ ಇರಬೇಕು, ಇವರೆಲ್ಲ ಕೆಳಗಡೆ ಇರಬೇಕು, ಇವ್ರಿಗೆ ಯಾರಿಗೂ ವಿದ್ಯೆ ಗೊತ್ತಾಗಬಾರ್ದು, ಜ್ಞಾನ ಬರಬಾರ್ದು, ಇವರೆಲ್ಲ ಕತ್ಲಲ್ಲಿ ಇರ್ಬೇಕು ಅಂತ ಬಯಸ್ತಕ್ಕಂಥ ಜನ. ಇವತ್ತು ಸಾಕಷ್ಟು ಜನ ವಿದ್ಯಾವಂತರಾಗಿ ಬೆಳಕನ್ನ ಕೊಟ್ಟಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಮುಂಚೆ ನಾವು ಓದ್ಲಿಕ್ಕೂ ಕೂಡ ಅವಕಾಶಗಳು ಇರಲಿಲ್ಲ. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಷ್ಟೆಲ್ಲ ಕೊಟ್ಟಂತ ಬಾಬಾ ಸಾಹೇಬರಿಗೆ ಅವರು ಕೊಟ್ಟಂತ ಸಂವಿಧಾನದ ದೇವಸ್ಥಾನದಲ್ಲಿ ನಿಂತು ಅವ್ರಿಗೆ ಇವರು ಅಂಬೇಡ್ಕರ್ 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 ಅಂತ ದೇವ್ರನ್ನ ಬೇಡಿದ್ರೆ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಸಾವಿರಾರು ವರ್ಷಗಳಿಂದ ಈ ಸ್ವರ್ಗ ನರಕ ತೋರಿಸ್ಕೊಂಡೆ ಕತ್ತಲ್ಲಿ ಇಟ್ಟರು. ಇವತ್ತಿಗೂ ಬಹಳಷ್ಟು ಜನ ನಾವು ನಂಬ್ತಾ ಇದ್ದೀವಿ, ನಮ್ಮ ಪೂರ್ವಜನ್ಮದ ಪುಣ್ಯ, ನಮ್ಮ ಕರ್ಮ, ನಮ್ಮ ಹಣೆ ಬರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾರಿ ಸಾರಿ ಹೇಳ್ತಾ ಇದ್ದಾರೆ, ಹಣೆ ಬರ ಅದೃಷ್ಟ ಅಂತಕ್ಕಂಥದ್ದು ಸುಳ್ಳು, ನಿನ್ನಲ್ಲೇ ಇದೆ ಶಕ್ತಿ. ಬುದ್ಧನೂ ಅದನ್ನೇ ಹೇಳ್ದ, ನೀನೇ ನಿನ್ನ ಅಭಿವೃದ್ಧಿಗೆ ನೀನೇ ಶಿಲ್ಪಿ ಅಂತೇಳಿ. ವಿವೇಕಾನಂದ ಹೇಳಿದ್ರು, ಕುವೆಂಪುರವರು ಹೇಳಿದ್ರು, ಎಲ್ಲರೂ ಕೂಡ ಹೇಳಿದಂಥದ್ದು ನಿನ್ನ ಅಭಿವೃದ್ಧಿಗೆ ನೀನೇ ಕಾರಣ ಅಂತ. ಅದನ್ನ ಬಿಟ್ಟು ಸ್ವರ್ಗ ಇದೆ, ನರಕ ಇದೆ, ಹೋದ ಜನ್ಮ ಇದೆ, ಮುಂದಿನ ಜನ್ಮ ಇದೆ, ನೀನ್ ಇವ್ರನ್ನ ಪೂಜಿಸು, ಅವ್ರನ್ನ ಅಲ್ಲಿ ಸುತ್ತಾಕು, ಇಲ್ಲಿ ಸುತ್ತಾಕು, ನೀವು ಯಾವ ಪೂಜೆನೂ ಮಾಡ್ಬೇಕಾಗಿಲ್ಲ, ಎಲ್ಲೂ ಸುತ್ತಬೇಕಾಗಿಲ್ಲ. ನಿಮ್ಮಲ್ಲೇ ಶಕ್ತಿ ಇದೆ, ನಿಮ್ಮಲ್ಲೇ ಅಂತ ಶಕ್ತಿನ ಅದನ್ನ ಎದ್ದೇಳು ಅಂತೇಳಿ ಅಂಬೇಡ್ಕರ್ ಅವರು ಹೇಳಿದಂಥದ್ದು. ನಿಮ್ಮಲ್ಲಿರೋ ಶಕ್ತಿಯಿಂದ ನೀವು ಇವತ್ತವರೆಗೂ ಏನಾರು ಆಗಿದ್ರೆ ಅದು ನಿಮ್ಮ ಶಕ್ತಿಯಿಂದ. ಅದಕ್ಕೆ ಯಾವ ಪೂರ್ವ ಜನ್ಮನೂ ಇಲ್ಲ, ಹಿಂದಿನ ಜನ್ಮನೂ ಇಲ್ಲ, ಯಾರ ಆಶೀರ್ವಾದನೂ ಇಲ್ಲ. ಅದು ನಿಮ್ಮ ಶಕ್ತಿಯಿಂದ ನೀವೇನ ಸಾಧನೆ ಮಾಡೋದು. ಬುದ್ಧನೂ ಅದನ್ನ ಹೇಳಿದ್ದು, ನಾವಿವತ್ತೇನಾಗಿದ್ದೇವೋ ಅದು ನಮ್ಮ ಆಲೋಚನೆಗಳಿಂದ, ನಮ್ಮ ಸ್ವಂತ ಶಕ್ತಿಯಿಂದ ಅಂತ ಬುದ್ಧನು ಕೂಡ ಹೇಳಿದ್ದಾನೆ. ಅಂದ್ರೆ ಇದನ್ನ ಬಿಟ್ಟು ಇವರು ಸ್ವರ್ಗ ನರಕ ತೋರಿಸ್ತಾರೆ. ಸ್ವರ್ಗ ನರಕ ಇಲ್ಲದೆಲ್ಲ ತೋರಿಸಿ ಅವರು ಎಂದಿಗೂ ಕೂಡ ಸತ್ಯ ಏನು ಅನ್ನೋ ಅರ್ಥನೇ ಆಗಬಾರ್ದು ಜನಕ್ಕೆ. ಅಂತ ಒಂದು ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡಿಬಿಟ್ಟಿದ್ದಾರೆ. ತಿರ್ಗಾ ಹೇಳ್ತಾರೆ ಅಂಬೇಡ್ಕರ್ನ ಸೋಲಿಸಿದವರು ಕಾಂಗ್ರೆಸ್ನವರು ಅಂತ. ಅಂಬೇಡ್ಕರ್ನ ಸೋಲಿಸಿದವರು ಈ ಹಿಂದೂ ಮಹಾಸಭಾ ಅಂತಕ್ಕಂಥವ್ರು ಮೇಲ್ವರ್ಗ ಜನವನ್ನ ಸೋಲಿಸಿದ್ದು, ಅವರು ಅವ್ರನ್ನ ಸೋಲಿಸಂಥದ್ದು. ಬರೀ ಸುಳ್ಳು ಕಥೆಗಳನ್ನ ಹೇಳ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಅಂಬೇಡ್ಕರ್ಗೆ ಇವರು ಮೇಲ್ನೋಟಕ್ಕೆ ಅಂಬೇಡ್ಕರ್ನ ಒಪ್ಕೋತಾರೆ ಹೊರತು ಮನದಾಳದಲ್ಲಿ ಇವ್ರು ಯಾರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಅವನ ಅಸಹನೆ ಕಟ್ಟೆ ಹೊಡೆದು ಆಟೋಮೆಟಿಕ್ ಆಗಿ ಅವನ ಬಾಯಿಂದ ಬಂದ್ಬಿಡ್ತು, amithsha ಬಾಯಿಂದ ಇಂಥ ಮಾತುಗಳು. ಇಂಥ ಒಬ್ಬ ಗೃಹ ಮಂತ್ರಿ, ಇಂಥ ಮೋದಿ, ಇವರಿಂದ ಯಾವತ್ತೂ ತಳವರ್ಗದ ಜನ ಮೇಲ್ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ಈ ದೇಶದ 95% ಜನ ಅಂಬೇಡ್ಕರ್ ಸಂವಿಧಾನದಿಂದ ಎಲ್ಲ ಹಕ್ಕುಗಳನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಸಮಾನತೆ ಒಂದ್ ಕಡೆ ಸಿಗ್ತಾ ಇದೆ. ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾವ ಜನ ಮೀಸಲಾತಿಯನ್ನ ವಿರೋಧ ಮಾಡ್ತಾ ಇದ್ರು, ಮೀಸಲಾತಿನ ವಿರೋಧಿಸ್ತಾ ಇದ್ರು, ಅವರೆಲ್ಲರೂ ಇವತ್ತು ನಮ್ಗೆ ಮೀಸಲಾತಿ ಬೇಕು, ಮೀಸಲಾತಿ ಬೇಕು, ಮೀಸಲಾತಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಈ amithsha ಆದಿಯಾಗಿ ಅವರು ಕೂಡ 10% ಮೀಸಲಾತಿನ ತೆಗೆದುಕೊಂಡಿದ್ದಾರೆ ಮುಂದುವರೆದವರು. ಅವರ ಜನಸಂಖ್ಯೆ ಇಲ್ಲದೇ ಇದ್ರು ಕೂಡ 10% ಮೀಸಲಾತಿ ಪಡೆದುಕೊಂಡಿದ್ದಾರೆ. ಇವ್ರಿಗೆ ಸೌಲಭ್ಯ ಒಂದ್ ಕಡೆ ಪಡ್ಕೊಂಡು amithsha ಇನ್ನೊಂದ್ ಕಡೆ ಅಂಬೇಡ್ಕರ್ನೇ ದೂಷಿಸ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇವರ ಅಸಹನೆ, ಇವರು ಜನ ಉತ್ತರ ಕೊಡ್ತಾ ಇದ್ದಾರೆ, ಅರ್ಥ ಆಗಿದೆ. ಬೆಳಿಗ್ಗೆ ಯಾರು ಚಾನಲ್ ಅವ್ರು ಕೇಳ್ತಾ ಇದ್ರು, ಹಾಗಾದ್ರೆ ಜನ ಮುಂದಕ್ಕೆ ತಕ್ಕ ಉತ್ತರ ಕೊಡ್ತಾರ ಅಂತ ಹೇಳಿ ಕೊಟ್ಟೇ ಕೊಡ್ತಾರೆ. ಕಳೆದ ಚುನಾವಣೆಯಲ್ಲೇ ಕೊಟ್ಟಿದ್ದಾರೆ. ಆ ಪಲ್ಟಿ ರಾಮು ಇನ್ನೊಬ್ಬ ಚಂದ್ರಬಾಬು ನಾಯ್ಡು ಇಬ್ರು ಹೋಗದೆ ಇದ್ರೆ ಈ ಪರಿಸ್ಥಿತಿ ಏನು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇತ್ತು. ನಿತೀಶ್ ಕುಮಾರು ಮತ್ತೆ ಚಂದ್ರಬಾಬು ನಾಯ್ಡು ಇದ್ರೆ ಈ ದೇಶದ ಪರಿಸ್ಥಿತಿ ಸರಿಯಾದ ಅದಕ್ಕೆ ಬರ್ತಾ ಇತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಬಹಳಷ್ಟು ಎಚ್ಚರವಾಗಿರ್ಬೇಕಾಗುತ್ತೆ. ಇವರ ಮನದಾಳದಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇವರೆಂದೂ ತಳವರ್ಗದ ಜನ ಮೇಲ್ಬರ್ಲಿಕ್ಕೆ ಸಹಿಸಿರ್ತಕ್ಕಂಥವ್ರಲ್ಲ, ಅಂಬೇಡ್ಕರ್ ಸಂವಿಧಾನನ ಒಪ್ಕೊಳ್ತಕ್ಕಂಥ ಜನ ಅಲ್ಲ, ಇವರು ಮನುಷ್ಯ ಸಂಸ್ಕೃತಿನ ಒಪ್ಕೊಳ್ತಕ್ಕಂಥ ಜನ. ಇಂಥವ್ರ ಬಗ್ಗೆ ನಾವೆಲ್ಲ ಬಹಳಷ್ಟು ಎಚ್ಚರವಾಗಿರ್ಬೇಕಾಗುತ್ತೆ. ಮಾತನಾಡ್ತಕ್ಕಂಥವ್ರು ಇನ್ನು ಅನೇಕ ಮಹನೀಯರು ಇರೋದ್ರಿಂದ ನನ್ನ ಮಾತನ್ನ ಲಂಬಿಸದೆ ಇಲ್ಲಿ ಮುಕ್ತಾಯ ಹೇಳ್ತಾ ಇದ್ದೇನೆ. ಬಂದಂತ ಎಲ್ಲ ನನ್ನ ಬಂಧುಗಳಿಗೂ ಕೂಡ ಮನಪೂರ್ವಕ ಧನ್ಯವಾದಗಳನ್ನ ಹೇಳಿ, ಇವತ್ತು ಬಂದಿಗೆ ಸಹಕಾರ ನೀಡಿದಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಅಂಬೇಡ್ಕರ್.
ಧನ್ಯವಾದ ಮಾಜಿ ಶಾಸಕರು.